ಸುದ್ದಿಗೊಂಚಿಲಿಗೆ ಸ್ವಾಗತ. ಕೊಲ್ಯ ಸಾರ್ವಜನಿಕ ಶ್ರೀ ಶಾರದಾ ಸೇವಾ ಟ್ರಸ್ಟ್, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಅಂಚನೆ ಕಟ್ಟಡ ನಿರ್ಮಾಣ ಸಮಿತಿಯ ಮುತಾಲಿಕೆಡು ಈ ಸರ್ತಿ ನಲ್ವತ್ತ ಮೂರನೇ ವರ್ಷದ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಆಜಿ ತಾರೀಕು ಐತಾರರ್ದು ಪದಿನಾರು ತಾರೀಕು ಶನಿವಾರ ಮುಟ್ಟ ನಡಪರೆ ಉಂಡು ಪಡೆದು ಸೇವಾ ಟ್ರಸ್ಟ್ದ ಅಧ್ಯಕ್ಷರು ಪ್ರಕಾಶ್ ಎಚ್ ಸುದ್ದಿಗೋಷ್ಠಿ ತೆರಿಪಾದರು.
ಕೊಲ್ಯ ಶ್ರೀ ಶಾರದಾ ಸೇವಾ ಟ್ರಸ್ಟ್, ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ, ಶ್ರೀ ಶಾರದಾ ಮಂದಿರ ನಿರ್ಮಾಣ ಸಮಿತಿದ ಮುತಾಲಿಕೆಡ್ ಪೊಸ ಶ್ರೀ ಶಾರದಾ ಮಂದಿರದ ಲೋಕಾರ್ಪಣೆ ಬೊಕ್ಕ ನಲ್ಪತ್ಮೂಜನೇ ವರ್ಷದ ಶ್ರೀ ಶಾರದಾ ಮಹೋತ್ಸವ ಅಕ್ಟೋಬರ್ ಆಜಿ ತಾರೀಕು ಐತಾರರ್ದು ಪದ್ರಾಡು ತಾರೀಕು ಶನಿವಾರ ಮುಟ್ಟ ನಡಪೆರ ಉಂಡು. ಆಜಿ ತಾರೀಕಿಗೆ ಕಾಂಡೆ ಉಗ್ರಾಣ ಮುಹೂರ್ತ ಆದ್ ಬಯ್ಯಡು ನಾಲ್ಕು ಗಂಟೆಗೆ ತೋಕೋಡು ಶ್ರೀಜಯ ವೀರಮಾರುತಿ ವ್ಯಾಯಾಮ ಶಾಲೆರ್ದು ಶ್ರೀ ಶಾರದಾ ಮಾತೆನ ಬೊಳ್ಳಿ ಬಿಂಬದೊಟ್ಟಿಗೆ ಪುದೆಕಾಣಿಕೆದ ಭವ್ಯ ಶೋಭಾಯಾತ್ರೆ ನಡಪೆರ ಉಂಡು. ಅವಿರ್ದು ಬೊಕ್ಕ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಉದಿಪನಾಯರ ಉಂಡು. ಏಳ್ ತಾರೀಕಿಗೆ ಸೋಮವಾರ ಕಾಂಡೆ ಎನ್ಮ ಇರುತ್ತೆನ್ಮೆತ ತುಲಾ ಲಗ್ನಡ್ ಶ್ರೀ ಶಾರದಾ ಮಾತೆನ ಬೊಳ್ಳಿ ಬಿಂಬದ ಪ್ರತಿಷ್ಠೆ ಪತ್ತರ ಗಂಟೆಗೆ ಪೊಸ ಶ್ರೀ ಶಾರದಾ ಮಂದಿರದ ಲೋಕಾರ್ಪಣೆ ಆಯರ ಉಂಡು. ಎನ್ಮ ತಾರೀಕಿಗೆ ಅಂಗಾರೆ ಕಾಂಡೆ ಸೂರ್ಯೋದಯಗ್ ಏಕಾಹ ಭಜನೆ ಶುರು ಆಯರ ಉಂಡು. ಬಯ್ಯಡ್ ಐನರೆ ಗಂಟೆಗೆ ಶ್ರೀ ಶಾರದಾ ಅಪ್ಪೆನ ವಿಗ್ರಹದ ಮೆರವಣಿಗೆದೊಟ್ಟಿಗೆ ಮಂದಿರಗ್ ಪುರಪ್ರವೇಶ ಆಯರ ಉಂಡು. ಒರ್ಮ ತಾರೀಕು ಕಾಂಡೆ ಏಳರೆ ಗಂಟೆಗೆ ಪ್ರಾರ್ಥನೆ ಗಣಹೋಮ ಆದ ಎನ್ಮ ಇರುವೆತ ತುಲಾ ಲಗ್ನ ಸುಮುಹೂರ್ತದ ಮೂಲ ನಕ್ಷತ್ರಡ್ ಶ್ರೀ ಶಾರದಾಪ್ಪೆನ ವಿಗ್ರಹ ಪ್ರತಿಷ್ಠೆ ನಡಪೆರ ಉಂಡು. ಪತ್ತೊಂಜಿ ತಾರೀಕಿಗೆ ಶುಕ್ರವಾರ ಕಾಂಡೆ ಪತ್ತರ ಗಂಟೆಗೆ ಧಾರ್ಮಿಕ ಸಭೆಲೇಸು ಸಮಾರೋಪ ಕಾರ್ಯಕ್ರಮ ಆದ ರಾತ್ರಿಡ್ ರಂಗಪೂಜೆ, ಮಹಾಪೂಜೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ನಡಪೆರ ಉಂಡು. ಪದ್ನೆರಡು ತಾರೀಕಿಗೆ ಶನಿವಾರ ಬಯ್ಯ ಆಜರೆ ಗಂಟೆಗೆ ಶೋಭಾಯಾತ್ರೆದ ವಿಸರ್ಜನಾ ಮಹಾಪೂಜೆ ನಡಪೆರ ಉಂಡು. ಪ್ರತಿದಿನ ಬಯ್ಯಡ್ ಧಾರ್ಮಿಕ ಸಭೆಲೇಸು ಸಾಂಸ್ಕೃತಿಕ ಕಾರ್ಯಕ್ರಮಲು ನಡಪೆರ ಉಂಡು ಪಂಡದು ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ಅಧ್ಯಕ್ಷರು ಪ್ರಕಾಶ್ ಎಚ್ ತೆರಿಪಾಯರು.
ನಮ್ಮ ಈ ನಲವತ್ತೆರಡು ವರ್ಷ ಪರ್ಯಂತ ನಮಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಧಾರ್ಮಿಕ ಸಾಂಸ್ಕೃತಿಕ ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶಕ್ಕೆ ನಮಗೆ ಅನು ಸಹಾಯ ಸಹಕಾರ ಕೊಟ್ಟಂಥವರು ಊರಿನ, ಹೊರ ಊರಿನ ಹಾಗೂ ವಿದೇಶದ ನಮ್ಮ ಸ್ನೇಹಿತ ಭಕ್ತಾಭಿಮಾನಿ ಬಂಧುಗಳು. ಅವರ ಈ ಸಮಯದಲ್ಲಿ ಈ ಒಂದು ನಾವು ಭಾರಿ ಚೆನ್ನಾಗಿ ನೆನಪಿಸಿಕೊಳ್ತಾ ಇದ್ದೇವೆ. ಯಾಕೆಂದರೆ ನಿರಂತರ ನಮ್ಮದೀಗ ಈ ಕಟ್ಟಡದ ಕೆಲಸಕ್ಕೆ ಕಾಮಗಾರಿಗೆ ಆರ್ಥಿಕ ಅನುಕೂಲವನ್ನು ಕೊಟ್ಟು ಸಹಕರಿಸಿದ್ದಾರೆ. ಅದು ಪ್ರತಿಯೊಬ್ಬರ ಹೆಸರು ನಾವು ಹೇಳಲಿಕ್ಕಾಗುವುದಿಲ್ಲ, ಆದರೂ ಈ ಹೊತ್ತಿನಲ್ಲಿ ಸ್ಮರಿಸ್ತಾ ಇದ್ದೇವೆ. ಎಲ್ಲಿಯಾದರೂ ನಮ್ಮ ಆಮಂತ್ರಣ ಪತ್ರ ಸಿಗದೇ ಇದ್ದರೆ, ಇಲ್ಲ ತಪ್ಪಿ ಕಣ್ತಪ್ಪಿ ತಪ್ಪಿ ಹೋಗಿದ್ದರೆ ಅವರೆಲ್ಲರೂ ಈ ಒಂದು ಉತ್ಸವಕ್ಕೆ ಬಂದು ನಮ್ಮನ್ನು ಆಶೀರ್ವದಿಸಬೇಕು ಅಂತ ಹೇಳಿ ಶಾರದಾ ಮಾತೆ ಪರವಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಹಾಗೆ ಅದೇ ರೀತಿ ನಮ್ಮ ಸಾಂಸ್ಕೃತಿಕ ಕಾರ್ಯದೊಂದಿಗೆ ರೋಟರಿ ಸಮುದಾಯ ದಳದ ಒಂದು ನಾಯಿ ಲಸಿಕಾ ಕಾರ್ಯಕ್ರಮ ನಮ್ಮ ಸಮಿತಿಯಲ್ಲಿ ಪ್ರತಿ ವರ್ಷ ನಡೀತಾ ಇದೆ. ಮೊನ್ನೆಯೂ ನಡೆಯಿತು. ಇಪ್ಪತ್ನಾಲ್ಕು ವರ್ಷದಿಂದ ಸತತವಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಈ ವರ್ಷ ಸುಮಾರು ನೂರ ಎಪ್ಪತ್ತೊಂದು ನಾಯಿಗಳಿಗೆ ಚುಚ್ಚುಮದ್ದನ್ನು ಕೊಟ್ಟಿದ್ದಾರೆ. ಅವರಿಗೂ ಅನಿಮಲ್ ಕೇರ್ ಟ್ರಸ್ಟ್ನವರಿಗೂ ನಮ್ಮ ಅಭಿನಂದನೆಗಳು. ಮತ್ತು ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲ ವಿಷಯಗಳನ್ನು ನಮ್ಮ ಸ್ನೇಹಿತ ಬಂಧುಗಳು ಹೇಳಿದ್ದಾರೆ. ಎಲ್ಲರೂ ಈ ಒಂದು ಸ ಕಾರ್ಯಕ್ರಮ ಸಕ್ರಿಯ ಪಾಲ್ಗೊಂಡು ನಮ್ಮನ್ನು ಆಶೀರ್ವದಿಸಿ ಆರು ಆರು ತಾರೀಕು ಅಕ್ಟೋಬರಿಂದ ಹನ್ನೆರಡು ತಾರೀಕು ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಎಲ್ಲ ದಿನಗಳಲ್ಲೂ ನಮ್ಮೊಂದಿಗೆ ಬಂದು ಸಹಾಯ ಸಹಕಾರ ನೀಡಬೇಕಾಗಿ ಎಲ್ಲ ಸಂಘ ಸಂಸ್ಥೆಯವರಲ್ಲೂ ಎಲ್ಲ ಭಕ್ತಾಭಿಮಾನಿಗಳಲ್ಲೂ ವಿನಂತಿ ಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ಸಮಿತಿದ ಪ್ರಮುಖರು ಪ್ರವೀಣ್ ಎಸ್ ಕುಂಪಲ ಬೊಕ್ಕ ಶ್ರೀ ಶಾರದಾ ಸೇವಾ ಟ್ರಸ್ಟ್ದ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕುಮಾರ್ ಕೆಎಸ್ ಕಾರ್ಯಕ್ರಮದ ಪೂರಕ ಮಾಹಿತಿ ಕೊರಿಯರು.
ನಾಡಿದ್ದು ಶರನ್ನವರಾತ್ರಿಯ ಸಂದರ್ಭದಲ್ಲಿ ಮುಕ್ತಾಯವಾಗುವಂತಹ ಪ್ರಯತ್ನಗಳನ್ನು ಮಾಡಿದ್ದೇವೆ. ಯಾಕಂದ್ರೆ ಊರ ಪರ ಊರ ದಾನಿಗಳನ್ನು ಯಾವ ಯಾವ ಮೂಲೆಗಳಲ್ಲಿ ಸಹೃದಯಿ ದಾನಿಗಳಿದ್ದಾರೆ ಅವರನ್ನೆಲ್ಲರನ್ನು ಕೂಡ ನಾವು ಭೇಟಿ ಕೊಟ್ಟು, ನಮ್ಮ ಸಮಿತಿಯವರು ಭೇಟಿ ಕೊಟ್ಟು ಅವರನ್ನ ಆ, ಆರ್ಥಿಕವಾಗಿ ಕ್ರೋಢೀಕರಣ ಮಾಡುವಂತಹ ಆ, ಕಾರ್ಯವನ್ನು ಮಾಡಿದ್ದೇವೆ. ಯಾಕೆಂದ್ರೆ ಹನಿ ಹನಿ ಕೂಡಿದರೆ ಕಳ್ ಹಲ್ಲ ಎಂಬುದಾಗಿ ಹಲ್ಲ ಅಂತ ಹೇಳಿದ್ದೇವೆ. ಅದರಿಂದ ಒಂದು ರೂಪಾಯಿಯಿಂದ ಒಂದು ಲಕ್ಷದವರೆಗೂ ಒಂದು ಪ್ರತಿಯೊಂದು ಭಕ್ತರಿಂದ ದಾನಿಗಳಿಂದ ಸಂಗ್ರಹಿಸಿ ಈ ಒಂದು ಶ್ರಮದ ಮೂಲಕ, ಪರಿಶ್ರಮದ ಮೂಲಕ ಈ ಒಂದು ಶಾರದಾ ಮಂದಿರವನ್ನು ನಾವು ನಿರ್ಮಾಣ ಮಾಡಿದ್ದೇವೆ, ನಮ್ಮ ಹಿರಿಯರು ಮತ್ತು ನಮ್ಮ ಸಮಿತಿಯವರು ಸೇರಿಕೊಂಡು. ಇದೀಗ ಪ್ರಾರಂಭದ ಪ್ರಥಮ ಅಂತಸ್ತಿನ ಒಂದು ಮಂದಿರ, ಅದರಲ್ಲಿ ಶಾರದಾ ಮಾತೆಯ ಪ್ರತಿಷ್ಠೆ ಜೊತೆಯಲ್ಲಿ ಬೆಳ್ಳಿ ಬಿಂಬದ ಪ್ರತಿಷ್ಠೆ ಮತ್ತೆ ಆ ಶಾಶ್ವತವಾಗಿ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಆರಾಧನೆ ಮಾಡುವಂತ ಶಾರದಾ ಮಹೋತ್ಸವದ ಶಾರದಾ ವಿಗ್ರಹದ ಪ್ರತಿಷ್ಠೆ ಕೂಡ ಆ ಒಂದು ಮಂದಿರದಲ್ಲಿ ನಡೀಲಿಕ್ಕಿದೆ. ಅದರಿಂದ ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ಜೋಡಣೆ ಮಾಡುವ ದೃಷ್ಟಿಯಲ್ಲಿ ಇದು ಈ ವರ್ಷವೇ ಅದು ಲೋಕಾರ್ಪಣೆ, ಸಮಾಜಕ್ಕೆ ಲೋಕಾರ್ಪಣೆ ಆಗಬೇಕೆಂಬ ನೆಲೆಯಲ್ಲಿ ಒಂದು, ಆ ಯಾಕೆಂದ್ರೆ ನಮಗೆ ದೀರ್ಘ ಸಮಯ ಇರಲಿಲ್ಲ, ಒಂದು ಒಂದು ತಿಂಗಳ ಅವಧಿಯಲ್ಲಿ ಈ ಒಂದು ಸಮಯಗಳನ್ನು, ದಿನಾಂಕವನ್ನು ಎಲ್ಲ ನಿಗದಿಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರಿಂದ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಎರಡು ಕೆಲಸ ಕಾರ್ಯಗಳು, ಒಂದು ಕಟ್ಟಡದ ಕೆಲಸ ಕಾರ್ಯಗಳು ತ್ವರಿತಗತಿಯಲ್ಲಿ ನಡೀತಿರುತ್ತಾರೆ, ಜೊತೆಯಲ್ಲಿ ಈ ಒಂದು ಆಮಂತ್ರಣ ಪತ್ರಿಕೆ ಇದು ನಾಡಿಗೆಲ್ಲ ತಲುಪಬೇಕು. ಆ ರೀತಿಯಾಗಿ ಎಲ್ಲವೂ ಕೂಡ ಆ ನಿತ್ಯ ದಿನದ ಇಪ್ಪತ್ತು ಗಂಟೆ ಅವಧಿಯು ಕೂಡ ನಮ್ಮ ಸಮಿತಿಯ ಸದಸ್ಯರು ಅದರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಅದರ ಸಾರ್ಥಕ ಭಾವನೆ ಬರಬೇಕಾದ್ರೆ ನಾಡಿದ್ದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು. ಅದರಿಂದ ಈ ತಿಂಗಳ ಆರನೇ ತಾರೀಕಿನಂದು ಆರನೇ ತಾರೀಕಿನಂದು ಕಾರ್ಯಕ್ರಮದ ಆರಂಭ ಆಗ್ತದೆ.
ಆರನೇ ತಾರೀಕಿನಂದು ಕಾರ್ಯಕ್ರಮದ ಆರಂಭ ಆಗ್ತದೆ. ಯಾಕಂದ್ರೆ ಬೆಳಗಿನ ಹೊತ್ತು, ಯಾಕಂದ್ರೆ ನಾವೊಂದು ನಿಗದಿಪಡಿಸಿದ್ದೇವೆ, ಒಂದು ಏಳು ದಿನಗಳಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರಕ್ಕೂ ಮಂದಿ ಅಧಿಕ ಆ, ಭಕ್ತರಿಗೆ ಏಳು ದಿನಗಳ ಅವಧಿಯಲ್ಲಿ ಒಂದು ಅನ್ನದಾನದ ಸೇವೆಯನ್ನು ಮಾಡಬೇಕೆಂಬುದಾಗಿ. ಅದರಿಂದ ಆ ರೀತಿಯಾಗಿ ಜೋಡಣೆ ಮಾಡಿಕೊಂಡು ಒಂದು ಏಳು ದಿನಗಳ ರೀತಿಯಲ್ಲಿ ಅನ್ನದಾನದ ಸೇವೆಯ ಜೊತೆಯಲ್ಲಿ ಆ ಅದಕ್ಕೆ ಪೂರಕವಾಗಿ ಬೆಳಗ್ಗೆ ಆರನೇ ತಾರೀಕು ಬೆಳಗ್ಗೆ ಎಂಟು ಇಪ್ಪತ್ತೈದಕ್ಕೆ ಉಗ್ರಾಣ ಮುಹೂರ್ತ ಆಗ್ತದೆ. ಉಗ್ರಾಣ ಮುಹೂರ್ತ ನಾವು ಮಾಡ್ತೇವೆ. ಉಗ್ರಾಣ ಮುಹೂರ್ತವನ್ನು ಉಮಾಮಹೇಶ್ವರಿ ಕ್ಷೇತ್ರದ ಆಡಳಿತ ಮುಕ್ತೇಸರಾದಂಥ ಎ ಜೆ ಶೇಖರ್ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಆ ಬಳಿಕ ಉಗ್ರಾಣ ಮುಹೂರ್ತವಾಗಿ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ತೊಕ್ಕೊಟ್ಟಿನ ಜಯವೀರ ಮಾರುತಿ ವ್ಯಾಯಾಮ ಶಾಲೆಯ ಬಳಿಯಿಂದ ವೈಭವದ ಶ್ರೀ ಶಾರದಾ ಮಾತೆಯ ಶಾಶ್ವತವಾಗಿ ಮಂದಿರದಲ್ಲಿ ಪ್ರತಿಷ್ಠೆ ಮಾಡುವಂತ ಶಾಶ್ವತವಾಗಿ ಪ್ರತಿಷ್ಠೆ ಮಾಡುವಂತ ವೈಭವ ಶಾರದಾ ಮಾತೆಯ ಬೆಳ್ಳಿ ಬಿಂಬದ ಆ, ಪ್ರತಿಮೆಯ ಜೊತೆಯಲ್ಲಿ ಹಸಿರುವಾಣಿ ಹೊರೆದೀಪನ ಮೆರವಣಿಗೆ ಆರನೇ ತಾರೀಕಿನಂದು ನಾಲ್ಕು ಗಂಟೆಗೆ ಸರಿಯಾಗಿ ಜಯವೀರ ಮಾರುತಿ ವ್ಯಾಯಾಮ ಶಾಲೆಯಿಂದ ಬಳಿಯಿಂದ ಆಕರ್ಷಕವಾಗಿ ನಡೀಲಿಕ್ಕಿದೆ. ಆ ಒಂದು ಇಡೀ ನಾವು ಇದೀಗ ಹೊರೆ ಕಾಣಿಕೆ ಯಶಸ್ವಿಯಾದರೆ ಮಾತ್ರ ಕಾರ್ಯಕ್ರಮಗಳು ಸಾಂಗವಾಗಿ ನಮಗೆ ನಡೀಲಿಕ್ಕೆ ನಡೀತದೆ ಎಂಬ ಆಶಾಭಾವನೆಯೊಂದಿಗೆ ಪ್ರತಿಯೊಂದು ಈ ಊರಿನ ಇನ್ನೂರೈವತ್ತಕ್ಕೂ ಅಧಿಕ ಸಂಘ ಸಂಘ ಸಂಸ್ಥೆಗಳನ್ನು ನಮ್ಮ ಹೊರೆ ಕಾಣಿಕೆ ಸಮಿತಿ ಸಮಿತಿಯವರು ಸಂಪರ್ಕ ಮಾಡಿದ್ದಾರೆ. ಅದರಿಂದ ಭವ್ಯವಾದಂತಹ ಹೊರೆ ಕಾಣಿಕೆ ಒಂದು ಸಂತೋಷದ ಶುಭ ಸಂಗತಿ ಅಂದ್ರೆ ಇದರಲ್ಲಿ ಶಾರದಾ ಮಾತೆ ದೇವಿಯ ಆರಾಧನೆ, ಶರನ್ನವರಾತ್ರಿ ಅಂದ್ರೆ ದೇವಿಯ ಆರಾಧನೆ. ಅದರಿಂದ ಅದಕ್ಕೆ ಪೂರಕವಾಗಿ ನಮ್ಮ ಮಹಿಳಾ ಸಮಿತಿ ಕೂಡ, ಶಾರದಾ ಮಹಿಳಾ ಸಮಿತಿ ಕೂಡ ಕ್ರಿಯಾಶೀಲವಾಗಿ ಕೆಲಸ ಮಾಡಿದೆ. ಈ ಊರಿನ ಎಲ್ಲ ಮಹಿಳಾ ಸಮಿತಿಗಳನ್ನು ಸಂಪರ್ಕ ಮಾಡಿಕೊಂಡು ಆ ಒಂದು ಅದರಲ್ಲಿ ಜೋಡಣೆ ಮಾಡುವಂತ ಕೆಲಸ ಮಾಡಿದೆ.
ನಮ್ಮ ಸಾರ್ವಜನಿಕ ಶ್ರೀ ಶಾರದಾ ಮಹೋತ್ಸವ ಸಮಿತಿ ಎಂಬ ಒಂದು ಸಂಸ್ಥೆಯು ಪ್ರಾರಂಭವಾಗಿ ನಮ್ಮ ಹಿಂದಿನ ಹಿರಿಯರ ನೇತೃತ್ವದಲ್ಲಿ ಪ್ರಾರಂಭಗೊಂಡ ಈ ಸಂಸ್ಥೆಯು ನಂತರದ ದಿನಗಳಲ್ಲಿ ಶ್ರೀ ಶಾರದಾ ಸೇವಾ ಟ್ರಸ್ಟ್ ಕೊಲ್ಯ ರಿಜಿಸ್ಟರ್ಡ್ ಎಂಬ ಹೆಸರಿನಿಂದ ಪ್ರಾರಂಭಗೊಂಡಿತು. ಸುಮಾರು ನಲವತ್ತೆರಡು ವರ್ಷಗಳಿಂದ ನಮ್ಮ ಈ ಕೊಲ್ಯ ಪರಿಸರದಲ್ಲಿ ಶ್ರೀ ಶಾರದಾ ಮಹೋತ್ಸವವನ್ನು ಆಚರಿಸಿಕೊಂಡು ಬಂದಿರುತ್ತೇವೆ. ಈಗ ಕೊಲ್ಯ ದಸರಾ ಎಂದೇ ಪ್ರಾಮುಖ್ಯವನ್ನು ಈ ಕೊಲ್ಯದಲ್ಲಿ ಶಾರದಾ ಮಹೋತ್ಸವ ಪಡೆದಿದೆ. ನಮ್ಮ ಈ ಶಾರದಾ ಮಹೋತ್ಸವ ಸಂಸ್ಥೆಯು ಖಾಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸ್ವಚ್ಛತೆ, ಅನಾರೋಗ್ಯದವರಿಗೆ ಸಹಾಯ, ಮನೆ ದುರಸ್ತಿ ಹಾಗೂ ವಿದ್ಯಾಭ್ಯಾಸಕ್ಕೆ ವಿದ್ಯಾನಿಧಿ ವಿತರಣೆ, ಹೀಗೆ ಹಾಗೆ ವೈದ್ಯಕೀಯ ಶಿಬಿರ, ಶ್ರಮದಾನ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ನಮ್ಮ ಈ ಕೊಲ್ಯದ ಶಾರದಾ ಮಂದಿರವು ಹೈವೇಯ ರಾಷ್ಟ್ರೀಯ ಹೆದ್ದಾರಿಯಿಂದ ಹತ್ತು ಸೆನ್ಸು ಜಾಗದಲ್ಲಿ ಎಂಟು ಸೆನ್ಸು ಜಾಗ ರಾಷ್ಟ್ರೀಯ ಹೆದ್ದಾರಿಗೆ ಹೋದ ಕಾರಣ ನಾವು ಅದೇ ವಿರುದ್ಧ ದಿಕ್ಕಿನಲ್ಲಿ ಹನ್ನೆರಡೂವರೆ ಸೆನ್ಸ್ ಜಾಗವನ್ನು ಖರೀದಿ ಖರೀದಿ ಮಾಡಿ ನಾವು ಎರಡೂವರೆ ಕೋಟಿ ವೆಚ್ಚದಲ್ಲಿ ಒಂದು ಹೊಸ ಮಂದಿರವನ್ನು ನಿರ್ಮಾಣ ಮಾಡುವ ಒಂದು ಕಾರ್ಯಕ್ಕೆ ಕೈ ಹಾಕಿದೆವು. ಆದರೆ ನಮ್ಮ ಆರ್ಥಿಕ ತೊಂದರೆಯಿಂದಾಗಿ ನಮ್ಮ ಈಗ ಮೊದಲ ಅಂತಸ್ತಿನ ಶ್ರೀ ಶಾರದಾ ಮಂದಿರದ ಕೆಲಸ ಕಾರ್ಯವು ಪೂರ್ಣಗೊಂಡಿದೆ. ಇದಕ್ಕೆ ಊರಿನ ಹಾಗೂ ಪರ ಊರಿನ ಭಕ್ತಾಭಿಮಾನಿಗಳ ದಾನಿಗಳ ಸಹಾಯದಿಂದ ಈ ಕೆಲಸವನ್ನು ಮಾಡಲಾಗಿದೆ. ಅದೇ ಅಲ್ಲದೆ ಪರಿಸರದ ಎಲ್ಲ ಭಕ್ತಾಭಿಮಾನಿಗಳು ನಮ್ಮ ಈ ಮಂದಿರದ ಕಾರ್ಯಕ್ಕೆ ಸಹಾಯವನ್ನು ಮಾಡಿದ್ದಾರೆ.
ಶ್ರೀ ಶಾರದಾ ಮಂದಿರ ನಿರ್ಮಾಣ ಸಮಿತಿ ಪ್ರಧಾನ ಕಾರ್ಯದರ್ಶಿ ತೋನ್ಸೆ ಪುಷ್ಕಳ್ ಕುಮಾರ್ ಎತ್ಕೊಂಡರು. ಶ್ರೀ ಶಾರದಾ ಮಹೋತ್ಸವ ಸಮಿತಿ ಅಧ್ಯಕ್ಷರು ಗಣೇಶ್ ಕೊಲ್ಯ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.